ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆ, ತಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ ಮತ್ತು ರಾಷ್ಟ್ರ ಕಟ್ಟುವಲ್ಲಿ ನಾವು ಸಂವಿಧಾನದ ಅತ್ಯಂತ ದೊಡ್ಡ ಹುದ್ದೆಯನ್ನು ಅಲಂಕರಿಸಬಹುದು, ಸಣ್ಣ ಹುದ್ದೆಯನ್ನು ಅಲಂಕರಿಸಬಹುದು. ಆದ್ರೆ ಸೇವೆ ಅನ್ನೋದು ಅದಕ್ಕೆ ದೊಡ್ಡದು ಸಣ್ಣದು ಅಂತ ಬರುವುದಿಲ್ಲ. ಆ, ಸ್ವಚ್ಛತೆ ಸೇವೆ, ಡಿಗ್ನಿಟಿ ಆಫ್ ಲೇಬರ್ ಮತ್ತು ಸೊ ಅದನ್ನೇ ಹೇಳ್ತಾ ಇದ್ವಿ. ಅಂದ್ರೆ ಸೇವೆ ಅನ್ನೋದು ಅಂದ್ರೆ ಜನರಿಗೆ ಕೊಡ್ತಕ್ಕಂಥ ಸೇವೆ ಅದು ದೇವರಿಗೆ ಕೊಡ್ತಕ್ಕಂಥ ಸೇವೆ. ದೇಶ ಈಶ ಸೇವೆ, ದೇವ ಸೇವೆ ಅಂತ ಹೇಳ್ತೀವಿ. ಅಂದ್ರೆ ಈಗ ನೀವೆಲ್ಲರೂ ಸುಮಾರು ಐನೂರು ಜನ ಈಗಾಗಲೇ ಹೇಳ್ತಾ ಇದ್ರು ಇಬ್ರಾಹಿಂ ಜಿ ಅವರು, ಕಾರ್ಪೊರೇಟರ್ ಅವರು, ಸುಮಾರು ಒಂದು ಐನೂರು ಜನ ಪೌರ ಕಾರ್ಮಿಕರಿದ್ದಾರೆ. ಸಿಟಿಯಲ್ಲಿ ಸುಮಾರು ಐದು ಲಕ್ಷ ಜನ ಇದ್ದಾರೆ. ಈ ಐದು ಲಕ್ಷ ಜನಕ್ಕೆ ಆರೋಗ್ಯ ಕೊಡುವ ದೇವರು ಯಾರಂದ್ರೆ ಅದು ನೀವೇ ಖಂಡಿತವಾಗಿಯೂ ಕೂಡ. ಏನಾದ್ರೂ ಸಿಟಿಯಲ್ಲಿ ಅಥವಾ ನಮ್ಮ ಮನೆಯಲ್ಲಿ ಅಥವಾ ಅಕ್ಕಪಕ್ಕದ ರೋಡ್ಗಳಲ್ಲಿ ಏನಾದ್ರೂ ಸ್ವಲ್ಪ ಗಾರ್ಬೇಜ್, ಅದು ಹಸಿ ಇರ್ಬೋದು, ಒಣ ಇರ್ಬೋದು, ಅಥವಾ ಎದೆ ಯಾವ ರೀತಿಯ ಅಂದ್ರೆ ಆ ಸ್ವಚ್ಛತೆ ಇದ್ರೆ ಮಾತ್ರ ಆರೋಗ್ಯ. ಆ ಸ್ವಚ್ಛತೆ ಇರ್ಲಿಕ್ಕೆ ನೀವು ಕಾರಣ. ಆ, ಹಾಗಾಗಿ ನಾವು ಕಾಯಿಲೆ ಮತ್ತೊಂದು ಇದಕ್ಕೆಲ್ಲ ತೊಂದರೆ ಕೊಡ ಕೊಡೋದಕ್ಕೆ ಕಾರಣ ನೀವೇ. ನಮ್ಗೆ ಒಳ್ಳೆ ಆರೋಗ್ಯದಲ್ಲಿ ನಾವು ಇಲ್ಲಿ ಇದ್ದೇವೆ ಅಂದ್ರೆ ಅದಕ್ಕೆ ನೀವೇ ಕಾರಣ. ಹಾಗಾಗಿ ನಿಮ್ಮ ಆರೋಗ್ಯನೂ ಅಷ್ಟೇ ಮುಖ್ಯ, ನಿಮ್ಮ ನಿಮ್ಮ ಕಲ್ಯಾಣ ಕೂಡ ಅಷ್ಟೇ ಮುಖ್ಯ, ನಿಮ್ಮ ಮಕ್ಕಳ ಶಿಕ್ಷಣ ಕೂಡ ಅಷ್ಟೇ ಮುಖ್ಯ. ನಿಮ್ಮ ಹಕ್ಕುಗಳನ್ನು ಕೂಡ ನಾವು ಗೌರವಿಸಬೇಕು. ನಿಮ್ಮ ಹಾಗೂ ನಿಮ್ಮ ಸವಲತ್ತುಗಳು ಅಂದ್ರೆ ನೀವು ಕೂಡ ಸಮಾಜದ ಇತರೆ ಆ ಅಂದ್ರೆ ಯಾವುದೇ ಹುದ್ದೆ ಇರಲಿ, ಅವ್ರ ಮೇನ್ ಸ್ಟ್ರೀಮ್ ಅಲ್ಲಿ ತಾವು ಕೂಡ ಗೌ- ಘನತೆಯಿಂದ ಗೌರವದಿಂದ ಬದುಕಬೇಕು. ನಿಮ್ಗೆಲ್ಲ ಸೌಲಭ್ಯಗಳನ್ನು ಕೊಡೋದು ಸರ್ಕಾರದ ಕರ್ತವ್ಯವಾಗಿರ್ತದೆ. ಹಾಗಾಗಿ ತಾವು ಸುಖವಾಗಿ ಇರ್ಬೇಕು, ಸಂತೋಷವಾಗಿರ್ಬೇಕು, ನಿಮ್ಮ ಮಕ್ಕಳ ಶಿಕ್ಷಣ ಕೂಡ ಚೆನ್ನಾಗಿರ್ಬೇಕು. ನಗನಗ್ತಾ ತಾವೆಲ್ಲದರೂ ಮಾ ಈ ನಗನಗ್ತಾ ಇದ್ದಾಗ, ಆರೋಗ್ಯವಾಗಿದ್ದಾಗ ಮಾತ್ರ ಈ ಪೌರ ಕಾರ್ಮಿಕ ದಿನಾಚರಣೆಗೆ ಒಂದು ಅರ್ಥ ಬರೋದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ಒಳ್ಳೆಯ ಸಮಾಜ ನಿರ್ಮಾಣ ಮಾಡುವಲ್ಲಿ, ಒಳ್ಳೆ ಸೇವೆ ಕೊಡುವಲ್ಲಿ ನಾವು ನೀವು ಕೂಡಿ ಕೆಲಸ ಮಾಡೋದಂತ ಹೇಳ್ತಾ, ಎಂದಿಗೂ ನಿಮ್ಮ ಕಲ್ಯಾಣಕ್ಕೆ ಸರ್ಕಾರಗಳು ಬದ್ಧವಾಗಿರ್ತವೆ ಮತ್ತು ನಿಮ್ಮ ಸೇವೆ ಪವಿತ್ರವಾದದ್ದು, ಅದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ನಿಮ್ಮ ಸೇವೆ ಇದ್ರೆ ನಾವು ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಇದೆ. ಇದ್ರೆ ಇಲ್ಲದಿದ್ರೆ ನಮ್ಗೆ ಆರೋಗ್ಯ ಅನ್ನೋದು ಇಲ್ಲದಿದ್ರೆ ಹಾಸ್ಪಿಟಲ್ಗೆ ನಿರಂತರ ಹೋಗ್ಬೇಕಾಗುತ್ತೆ. ಖಂಡಿತವಾಗಿಯೂ ಕೂಡ ನಿಮ್ಮ ಸೇವೆಯನ್ನು ನಾನು ಪ್ರಶಂಸಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಹಾಗೆ ಆ, ಇಡೀ ನಮ್ಮ ವಿಶ್ವಕ್ಕೆ ಕರೋನಾ ಬಂದರೂ ಕೂಡ ಪ್ರತಿಯೊಬ್ಬರು ಅದೇ ಮಾಸ್ಕ್ ಅನ್ನು ಧರಿಸ್ಕೊಂಡು ಎಲ್ಲರೂ ಪ್ರತಿಯೊಬ್ಬರು ಇಡೀ ನಮ್ಮ Ballariಯನ್ನೇ ಸ್ವಚ್ಛ ಮಾಡಿದ್ದಾರೆ. ಹಾಗೆ ಇಡೀ ನಮ್ಮ ನರೇಂದ್ರ ಮೋದಿಜಿಯವರು ಕಂಡು ಸ್ವಚ್ಛ ಭಾರತ ಅಂತ ಏನ್ ಹೇಳಿದ್ದಾರೆ ಅದನ್ನು ನೀವು ಕೂಡ ನಿಜ ಮಾಡಿದ್ದೀರಿ. ಹಾಗೆ ಈ, ಈ ಎಲ್ಲರಿಗೂ ಆ, ನಮ್ಮ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಆ, ನನ್ನ ಎರಡು ಮಾತುಗಳನ್ನು.
ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ, ಪ್ರತಿ ವರ್ಷವೂ ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ನಾವು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಈ ವರ್ಷವೂ ಕೂಡ ಮಹಾನಗರ ಪಾಲಿಕೆ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕನ್ನು ಪೌರ ಕಾರ್ಮಿಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ. ಕಾರಣ ಏನಂದರೆ, ಪೌರ ಕಾರ್ಮಿಕರು ಪ್ರತಿದಿನ ನಮ್ಮ ನಗರವನ್ನು ಸ್ವಚ್ಛತೆಯನ್ನು ಮಾಡ್ತಾರೆ. ಆ, ಸ್ವಚ್ಛತಾ ಕಾರ್ಯವನ್ನು ಪ್ರತಿ ದಿವಸ ಮಾಡ್ತಾ ಇರ್ತಾರೆ. ಅವರಿಗೆ ಒಂದು ಗೌರವ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ದಿನವನ್ನು ನಾವು ಆಯ್ಕೆ ಮಾಡಿದ್ವಿ. ಈ ದಿನ ಆಯ್ಕೆ ಮಾಡಲಿಕ್ಕೆ ಕಾರಣ ಏನು ಅಂದರೆ, ದಿವಂಗತ ಸಾಲಪ್ಪ ಅವರು, ಅಯ್ಯವ ಅಯ್ಯವಾರಪಲ್ಲಿ ಸಾ ಸಾಲಪ್ಪ ಅವರು ಅವ- ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತ್ಮೂರಕ್ಕೆ ಸರ್ಕಾರ ಒಂದು ಸಮಿತಿ ರಚನೆ ಮಾಡ್ತದೆ. ಪೌರ ಕಾರ್ಮಿಕರ ಕೆಲಸದ ಬಗ್ಗೆ, ಆ, ಅವ್ರಿಗೆ ಬೇಕಾದಂಥ ಸವಲತ್ತುಗಳ ಬಗ್ಗೆ ಅದನ್ನೆಲ್ಲ ಸ್ಟಡಿ ಮಾಡಿ, ಅಧ್ಯಯನ ಮಾಡಿ ಒಂದು ರಿಪೋರ್ಟ್ ಕೊಡಲಿಕ್ಕೆ ಒಂದು ಸಮಿತಿಯನ್ನು ಮಾಡಿರ್ತದೆ. ಅವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂದು ರಿಪೋರ್ಟ್ ಕೊಡ್ತಾರೆ. ಅದ್ರ ಪ್ರಕಾರನೇ ಇವಾಗ ಸ- ಪೌರ ಕಾರ್ಮಿಕರಿಗೆ ಸೇವಾ ಭದ್ರತೆ ಮತ್ತೆಲ್ಲ ಸವಲತ್ತುಗಳನ್ನು ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ಇಪ್ಪತ್ತ್ಮೂರನೇ ತಾರೀಕು ಪ್ರತಿ ವರ್ಷ ಆ, ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಕೂಡ ಇವತ್ತು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಮಹಾನಗರ ಪಾಲಿಕೆ ವತಿಯಿಂದ ಆಯೋಜನೆ ಮಾಡಿದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.